ನಮಸ್ಕಾರ ಸ್ನೇಹಿತರೆ, Bhakthi Vaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ varamahalakshmi ಹಬ್ಬದ ಅಂದರೆ varamahalakshmivratದ ದಿನ ನೀವು ಮನೆಗೆ ಈ ವಸ್ತುಗಳನ್ನು ತಂದಿದ್ದೇ ಆಗಿದ್ದಲ್ಲಿ ನಿಮ್ಮ ಮನೆಗೆ ಸಾಕ್ಷಾತ್ ಮಹಾಲಕ್ಷ್ಮಿಯ ಆಗಮನ ಮಾಡುತ್ತಿದ್ದಾರೆ ಎಂದರ್ಥ. ಹಾಗಿದ್ರೆ ಯಾವ ವಸ್ತುಗಳು, ಹಾಗೆ ಈ ವಸ್ತುಗಳು ತಂದರೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಿರಿ, ಸಂಪತ್ತು ಸಮೃದ್ಧಿಯಾಗಿ ನೆಲೆಸುತ್ತದೆ. ಹಾಗೆ ಮಹಾಲಕ್ಷ್ಮಿಯನ್ನು ಪೂಜಿಸಿದರೆ ಸಂಪತ್ತು ಸಮೃದ್ಧಿ ದೊರಕುತ್ತದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ವಸ್ತುಗಳು ಎಂದು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ mahalakshmi ನಮಃ ಎಂದು ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ಮಹಾಲಕ್ಷ್ಮಿಯನ್ನು ಪೂಜಿಸಿದರೆ ಸಂಪತ್ತು ಸಮೃದ್ಧಿ ದೊರಕುವುದಲ್ಲದೆ ಕುಟುಂಬದ ಎಲ್ಲರ ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ ಅನ್ನೋದು ನಂಬಿಕೆ. ಅದು ಕೂಡ ಶ್ರಾವಣ ಮಾಸದಲ್ಲಿ ಬರುವಂತಹ ಪ್ರಮುಖಗಳ ಹಬ್ಬಗಳಲ್ಲಿ ಒಂದಾಗಿರುವಂತಹ varamahalakshmihabbaವು ಈ ಬಾರಿ ಆಗಸ್ಟ್ 8ನೇ ತಾರೀಕು ಶುಕ್ರವಾರ ಬಂದಿದೆ. ಹಾಗೆ ಈ ಒಂದು ದಿನದಂದು ನೀವು ಮಹಾಲಕ್ಷ್ಮಿಯನ್ನು ಪೂಜಿಸಿದ್ದೇ ಆಗಿದ್ದಲ್ಲಿ ಸಿರಿ ಸಂಪತ್ತು ಸಮೃದ್ಧಿಯಾಗುತ್ತದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ ಹಬ್ಬವನ್ನು ಹೇಗೆ ಆಚರಣೆ ಮಾಡ್ತಾರೆ, ಹಾಗೆ ಈ ಹಬ್ಬದ ದಿನ ನೀವು ನಿಮ್ಮ ಮನೆಗೆ ಯಾವ ವಸ್ತುಗಳನ್ನು ತರಬೇಕು ಎಂದರೆ, ಹಬ್ಬದ ಹಿಂದಿನ ದಿನ ನೀವು ಪೂಜಾ ಸಾಮಗ್ರಿಗಳನ್ನು ಸಿದ್ಧವಾಗಿಟ್ಟುಕೊಂಡು ಹಬ್ಬದಂದು ಹಿಂದಿನ ದಿನ ಮನೆಯನ್ನು ಸ್ವಚ್ಛಗೊಳಿಸಿ, ಶುದ್ಧಿ ಇರುವಲ್ಲಿ lakshmi ಇರುತ್ತಾಳೆ ಅಂತಲೇ ಹೇಳ್ತಾರಲ್ವ, ಹಾಗೆ ಮನೆಯನ್ನು ಸ್ವಚ್ಛಗೊಳಿಸಬೇಕಾಗತ್ತೆ. ಹಾಗೆ ಪೂಜೆಗೆ ಬೇಕಾದ ವಸ್ತುಗಳನ್ನು ಸಿದ್ಧವಾಗಿ ಇಟ್ಕೊಂಡು varamahalakshmi ಪೂಜೆಗೆ lakshmi ದೇವಿಯ ಮುಖವಾಡ ಕೂಡ ನೀವು ಹಾಕಬೇಕಾಗತ್ತೆ. ಇದರ ಜೊತೆಗೆ ಒಂದು ಕಳಶವನ್ನು ಕೂಡ ಇಡಬೇಕಾಗತ್ತೆ. ದೇವಿಗೆ ಉಡಿಸಲು ಸೀರೆಯನ್ನು ನೀವು ತಗೊಂಡು ಬಂದಿರಬೇಕಾಗತ್ತೆ. ಹಾಗೆ ನೀವು ಸಿಪ್ಪೆ ತೆಗೆದ 3 ತೆಂಗಿನಕಾಯಿಯನ್ನು ಕೂಡ ಇಡಬೇಕಾಗತ್ತೆ. ಇದರೊಂದಿಗೆ ಅಲಂಕಾರಕ್ಕೆ ಮತ್ತು ಪೂಜೆಗೆ ಹೂಗಳು ಬೇಕಾಗುತ್ತೆ. ಮಣಿಕಟ್ಟಿಗೆ ಕಟ್ಟಲು ಹಳದಿ ದಾರ ತಂದಿಡಬೇಕಾಗತ್ತೆ. ಹಾಗೆ ಮರದ ಮಣೆ ಪೀಠ ಬೇಕು. ಹೂವಿನ ಹಾರ ಸಿದ್ಧವಾಗಿ ಇಟ್ಕೋಬೇಕಾಗತ್ತೆ. ಹಾಗೆ ವೀಳ್ಯದೆಲೆ, ಅಡಿಕೆ ಹಣ್ಣುಗಳು, ಬಾಳೆಹಣ್ಣು, ಅರಿಶಿನ, ಚಂದನ, ಕುಂಕುಮ, ಬಿಳಿ ರಂಗೋಲಿ ಪುಡಿ, ಅಕ್ಷತೆ ಮತ್ತು ಅಕ್ಕಿ ಇವೆಲ್ಲದ್ರ ಜೊತೆಗೆ ಎಣ್ಣೆ, ತುಪ್ಪ ಮತ್ತು ದೀಪ, ಧೂಪ ದ್ರವ್ಯಗಳ ತುಂಡುಗಳು, ಹಾಗೆ ಕರ್ಪೂರ ಕೂಡ ಇರಬೇಕಾಗತ್ತೆ. ಲೋಹದ ಅಥವಾ ಬೆಳ್ಳಿಯ ತಟ್ಟೆಯು ಪೂಜೆಗೆ ಬೇಕಾಗುತ್ತೆ. ಇವೆಲ್ಲ ವಸ್ತುಗಳನ್ನು ಸಿದ್ಧವಾಗಿಟ್ಕೊಂಡು ನೀವು varamahalakshmi ಹಬ್ಬವನ್ನು ಆಚರಣೆ ಮಾಡ್ಬೋದು. ಹಾಗೆ ಹೇಗೆ ಆಚರಣೆ ಮಾಡಬೇಕಂತ ಅಂದರೆ, ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಸ್ನಾನವನ್ನು ಮಾಡಿ ಶುಭ್ರವಾದ ಬಟ್ಟೆಯನ್ನು ತೊಟ್ಟು ಮನೆಯನ್ನು ಕ್ಲೀನ್ ಮಾಡಿಟ್ಕೊಂಡು 8 ದಳದ ಕಮಲದ ರಂಗೋಲಿ ಹಾಕಿ ನೈವೇದ್ಯಕ್ಕೆ ನೀವು ಚಿತ್ರಾನ್ನ, ಪುಳಿಯೋಗರೆ, ಹಾಗೆ ಸಿಹಿಯಾಗಿ ಪಾಯಸ, ಪೊಂಗಲ್ ಈ ರೀತಿಯನ್ನು ರೆಡಿ ಮಾಡಿಟ್ಕೊಂಡು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಪೂಜೆಯನ್ನು ಅಥವಾ ಆಚರಣೆಯನ್ನು ನೀವು ಮಾಡಬೇಕಾಗತ್ತೆ. ಪೂಜಾ ಪ್ರದೇಶವನ್ನು ನೀರಿನಿಂದ ಶುದ್ಧ ಮಾಡಿ ಗಂಗಾಜಲವಿದ್ದರೆ ಉತ್ತಮ ಅಂತಲೇ ಹೇಳ್ಬೋದು. ಹಾಗೆ ಮರದ ಪೀಠ, ಮಣೆಗೆ ಅರಿಶಿನ ಹಚ್ಚಿ ರಂಗೋಲಿ ಪುಡಿಯನ್ನು ಹಾಕಿ ಪೀಠಕ್ಕೆ ಅಕ್ಷತೆ ಹಾಕಿ ಲೋಹದ ತಟ್ಟೆ ಇಡಬೇಕಾಗುತ್ತೆ. ಅದ್ರ ಮೇಲೆ ಅರಿಶಿನ ಕುಂಕುಮವನ್ನು ಕಲಶಕ್ಕೆ ಹಚ್ಚಿ ಅದನ್ನು ತಟ್ಟೆಯ ಮಧ್ಯಭಾಗದಲ್ಲಿ ಇಟ್ಟು ಕಲಶಕ್ಕೆ ಕೊಂಚ ನೀರನ್ನು ಹಾಕಿ ಅದರಲ್ಲಿ ಅಕ್ಷತೆಯನ್ನು ಕೂಡ ಹಾಕಬೇಕಾಗತ್ತೆ. ಹಾಗೆ ಕೆಲವೊಂದಷ್ಟು ನಾಣ್ಯಗಳನ್ನು ಕೂಡ ಹಾಕಬೇಕಾಗತ್ತೆ. ಇದಾದ ನಂತರ ಕಲಶದ ಮೇಲೆ ತೆಂಗಿನಕಾಯಿ ಇಡಬೇಕಾಗತ್ತೆ. ಹಾಗೆ ಕಲಶಕ್ಕೆ ಕೆಲವು ಜನರು ಅಡಿಕೆಯನ್ನು ಕೂಡ ಹಾಕ್ತಾರೆ.
ನೀವು ಯಾವ ರೀತಿ ಸಂಪ್ರದಾಯ ಮಾಡ್ತೀರಾ ಆ ಥರ ನೀವು ಕಳಶವನ್ನು ರೆಡಿ ಮಾಡಬೇಕಾಗತ್ತೆ. ಹಾಗೆ ಕಳಶಕ್ಕೆ ಶ್ರೀಗಂಧ ಹಚ್ಚಿ ಹೂವು ಹಾಕಿ ಕಳಶದ ಮೇಲೆ 5 ವೀಳ್ಯದೆಲೆಯನ್ನು ಇಟ್ಟು, ವೀಳ್ಯದೆಲೆ ಇಲ್ಲದೇ ಇದ್ದರೆ ಮಾವಿನ ಎಲೆ ಕೂಡ ನೀವು ಇಟ್ಟು ಪೂಜೆಯನ್ನು ಕಳಶ ರೆಡಿ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಮೊದಲು ಗಣೇಶನಿಗೆ ಪೂಜೆ ಮಾಡಿ, ಆಮೇಲೆ ನೀವು lakshmi ದೇವಿಗೆ ತಮ್ಮ ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿ ನೀವು lakshmi ದೇವಿಗೆ ಪೂಜೆ ಮಾಡಿ ನೀವು lakshmi ದೇವಿಯನ್ನು ಕೇಳ್ಕೊಬೇಕಾಗತ್ತೆ. ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಿರಿ ಸಂಪತ್ತು ಎಲ್ಲ ಹೆಚ್ಚಲಿ ಅಂತಲೇ ಕೇಳ್ಕೊಬೇಕಾಗತ್ತೆ. ಹಾಗಿದ್ರೆ ಆ ಒಂದು ದಿನ ನೀವು ಯಾವ ವಸ್ತುಗಳನ್ನು ನೀವು ಮನೆಗೆ ತಂದರೆ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಏಳಿಗೆ ಆಗುತ್ತೆ ಅಂತ ಅಂದರೆ, ನೀವು ಮನೆಗೆ ಆ ದಿನದಂದು ಶುಕ್ರವಾರದ ದಿನದಂದು ಮನೆಯ ಯಜಮಾನತಿಯಾಗಿ ಕಲ್ಲುಪ್ಪನ್ನು ನೀವು ತರಬೇಕಾಗತ್ತೆ. ಕಲ್ಲುಪ್ಪನ್ನು ತಂದು ನೀವು lakshmi ಮುಂದೆ ಇಟ್ಟು ಪೂಜಿಸಿದಾಗಿದ್ದಲ್ಲಿ ನಿಮಗೆ ಐಶ್ವರ್ಯ, ಸಿರಿ ಸಂಪತ್ತು ಎಲ್ಲ ದೊರಕುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೀವು ಮನೆಗೆ ಲವಂಗ, ಏಲಕ್ಕಿ, ಹಾಗೆ ಗೋಮತಿ ಚಕ್ರ, ಬಟ್ಟಲು ಅಡಿಕೆ ಇದೆಲ್ಲವನ್ನು ತಗೊಂಡು ಬಂದರೆ ನೀವು ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯನ್ನೇ ತಂದಂತೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕರಿಮೆಣಸು ಕೂಡ ಒಂದಾಗಿದೆ. ಇದನ್ನೆಲ್ಲ ನೀವು ತಗೊಬಂದು lakshmi ಮುಂದೆ ಇಟ್ಟು ಪೂಜೆ ಮಾಡಿ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಸಮೃದ್ಧಿ ನೆಲೆಸಲಿ ಅಂತೂ ಬೇಡಿಕೊಂಡು ತಮ್ಮ ಕುಟುಂಬದವರ ಆರೋಗ್ಯವನ್ನು ಕೂಡ ನೀವು ಬೇಡ್ಕೊಂಡಿದ್ದೆ ಆಗಿದ್ದಲ್ಲಿ mahalakshmiಯು ತಾಯಿ ಸದಾ ನಿಮ್ಮ ಜೊತೆಯಲ್ಲಿಯೇ ಇರ್ತಾಳೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಸ್ನೇಹಿತರೆ, ನೋಡಿದ್ರಲ್ಲ ಯಾವ ವಸ್ತು ತೊಗೊಂಡು ಬಂದರೆ ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಹೆಚ್ಚುತ್ತೆ ಅಂತ ತಿಳ್ಕೊಂಡ್ರಲ್ವ? ಹಾಗಿದ್ರೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಎಲ್ಲರಿಗೂ varamahalakshmihabbaದ ಶುಭಾಶಯಗಳು. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.